ಅಸ್ಸಾಂ ಮತ್ತಿತರ ಹೊರ ರಾಜ್ಯಗಳಿಂದ ಜೀವನೋಪಾಯಕ್ಕಾಗಿ ವಲಸೆ ಬಂದು ನೆಲೆಸಿರುವ ಕಾರ್ಮಿಕರಿಂದ ಸ್ಥಳೀಯ ನಿವಾಸಿಗಳು ಕಿರಿಕಿರಿ ಅನುಭವಿಸುವಂತಾಗಿದೆ ಎಂದು ಕೊಡ್ಲಿಪೇಟೆ ಗ್ರಾಮಸ್ಥರು ಪೊಲೀಸರೊಂದಿಗೆ ಅಳಲು ತೋಡಿಕೊಂಡಿದ್ದಾರೆ. ಈ ಬಗ್ಗೆ ಕೊಡ್ಲಿಪೇಟೆ ಪೊಲೀಸರಿಗೆ ಮನವಿ ಪತ್ರ ಸಲ್ಲಿಸಿರುವ ಗ್ರಾಮಸ್ಥರು ಸಮಸ್ಯೆಗಳ ಬಗ್ಗೆ ಮಾಧ್ಯಮಗಳ ಗಮನ ಸೆಳೆದರು. ಸ್ಥಳೀಯರ ಪರವಾಗಿ ಮಾತನಾಡಿದ ಕೊಡ್ಲಿಪೇಟೆ ಒಕ್ಕಲಿಗರ ವೇದಿಕೆ ಅಧ್ಯಕ್ಷ ಸಚಿನ್, ಈ ಕಾರ್ಮಿಕರಿಂದ ಸ್ಥಳೀಯ ಹೆಣ್ಣು ಮಕ್ಕಳು ಭಯಭೀತಿಯಲ್ಲಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದರು. ಕೆಲವರು ಗೌಪ್ಯವಾಗಿ ಜೂಜಾಟ ಮತ್ತಿತರ ಅಕ್ರಮ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ತಡರಾತ್ರಿ ಸಮಯದಲ್ಲಿ ಅನುಮಾನಾಸ್ಪದವಾಗಿ ಅಡ್ಡಾಡುವುದಲ್ಲದೆ ಮಾದಕ ವ್ಯಸನಕ್ಕೆ ದಾಸರಾಗುತ್ತಿರುವುದರಿಂದ ಗ್ರಾಮದಲ್ಲಿ ಕಲಹಗಳು ಹೆಚ್ಚುತ್ತಿವೆ. ದೊಡ್ಡವರು ಕೆಲಸಕ್ಕೆ ಹೋದಾಗ ಮಕ್ಕಳನ್ನು ರಸ್ತೆಯಲ್ಲಿ ಬಿಟ್ಟು ತೆರಳುತ್ತಿದ್ದು, ಕಾರ್ಮಿಕರನ್ನು ಕರೆದೊಯ್ಯಲು ಬರುವ ವಾಹನಗಳಲ್ಲದೆ ಶಾಲಾ ವಾಹನಗಳ ಸಂಚಾರಕ್ಕೂ ತೊಂದರೆಯಾಗುತ್ತಿದೆ. ಇಂತಹ ಪರಿಸ್ಥಿತಿಯಲ್ಲಿ ಸ್ಥಳೀಯರು ತೊಂದರೆ ಅನುಭವಿಸುತ್ತಿದ್ದಾರೆ ಎಂದು ಸಚಿನ್ ಆರೋಪಿಸಿದರು. ವಲಸೆ ಕಾರ್ಮಿಕರಿಂದಾಗಿ ಪ್ಲಾಸ್ಟಿಕ್ ತ್ಯಾಜ್ಯ ಹೆಚ್ಚುತ್ತಿದ್ದು, ಜಾನುವಾರುಗಳ ಆರೋಗ್ಯಕ್ಕೂ ಕಂಟಕವಾಗುತ್ತಿದೆ. ಒಂದು ವೇಳೆ ಇವರು ಅಪರಾಧವೆಸಗಿ ತಮ್ಮೂರಿಗೆ ಪರಾರಿಯಾದರೆ ಯಾರು ಹೊಣೆ ಎಂದು ಪ್ರಶ್ನಿಸಿದ ಗ್ರಾಮಸ್ಥರು, ವಲಸೆ ಕಾರ್ಮಿಕರು ಅಪರಾಧ ಕೃತ್ಯದಲ್ಲಿ ಭಾಗಿಯಾದರೆ ತೋಟ ಮಾಲೀಕರು ಅಥವಾ ಬಾಡಿಗೆ ಮನೆ ಮಾಲೀಕರನ್ನೇ ಹೊಣೆ ಮಾಡಬೇಕೆಂದು ಪೊಲೀಸರಲ್ಲಿ ವಿನಂತಿಸಿದರು. ಗ್ರಾಮಸ್ಥರ ಈ ಮನವಿಯನ್ನು ಪುರಸ್ಕರಿಸಿ ಪೊಲೀಸ್ ಇಲಾಖೆ ಉತ್ತಮ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ರೂಪಿಸುವುದಾಗಿ ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ.
ವಿಷಯ ಏನಪ್ಪಾ ಅಂದ್ರೆ, ಕೊಡ್ಲಿಪೇಟೆ ಭಾಗದಲ್ಲಿ ಎರಡರಿಂದ ಮೂರು ಸಾವಿರ ಜನ ಅಸ್ಸಾಮರಿದಾರೋ ಇಲ್ಲ ಬಾಂಗ್ಲಾದೇಶದವ್ರು ಇದ್ದಾರೋ ಅಂತ ನಮಗೆ ಕನ್ಫರ್ಮ್ ಇಲ್ಲ. ಯಾಕೆ ಅಂದ್ರೆ ಇಲ್ಲಿ ನಮ್ಮ ಕೊಡ್ಲಿಪೇಟೆ ಪಕ್ಕನೇ ಒಂದು ಹಳ್ಳಿ ಇದೆ ಕ್ವಾರೆ ಅಂತ. ಆ ಕ್ವಾರೆ ಗ್ರಾಮದಲ್ಲಿ ಕಲ್ಕ್ವಾರೆ ಅಂತ, ಅಲ್ಲಿ ಒಂದು ಮನೆಗೆ ಎನ್ ಒ ಸಿ ತಗೊಂಡಿರ್ತಾರೋ ಇಲ್ಲ ಎನ್ ಒ ಸಿ ಬಿಟ್ಟವರೋ ಅನ್ನೋದು ಗೊತ್ತಿಲ್ಲ. ಹತ್ತತ್ತು ಮನೆಗೆ ಕೆ ಬಿ ಅವರು ಕಲೆಕ್ಷನ್ ಉರಿಸ್ತಾ ಇದ್ದಾರೆ, ಲೈಟನ್ನು ಉದುರ್ ಉರಿಸ್ತಾ ಇದ್ದಾರೆ. ಆಮೇಲೆ ನೀರು ನೀರನ್ನ ಪಂಚಾಯತಿಗೆ ಬಿಲ್ ಕಟ್ತಾ ಇದ್ದಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ನೀರು ಅವರಿಗೆ ಸುಗಮವಾಗಿ ನಡೀತಾ ಇದೆ. ನಮಗೇನಾದ್ರೂ ನೀರು ಬೇಕು ಅಂದ್ರೆ ನೀರು ಬರಲ್ಲ ನಮಗೆ, ಅವರಿಗೆ ಸುಮ ಸುಗಮವಾಗಿ ಹೋಯ್ತಾ ಇದೆ. ಆದ್ರಿಂದ ಮತ್ತಿನ್ನೊಂದೇನಪ್ಪ ಅಂದ್ರೆ, ಅಸ್ಸಾಂ ಅವರು ಆ ಹೆಣ್ ಸಣ್ಣ ಸಣ್ಣ ಮಕ್ಕಳು ಹನ್ನೆರಡರಿಂದ ಹದಿಮೂರು ವರ್ಷದ ಮಕ್ಕಳೆಲ್ಲ ಪ್ರೆಗ್ನೆಂಟ್ ಆಗಿದ್ದಾರೆ. ಅವ್ರಿಗೆ ಇಲ್ಲಿ ಮೊನ್ನೆ ಒಂದು ಕೊಡ್ಲಿಪೇಟೆಯಲ್ಲಿ ಒಂದು ಇದು ಡೆಲಿವರಿನೂ ಕೂಡ ಆಗಿದೆ. ಹನ್ನೆರಡು ವರ್ಷನ ಹದಿಮೂರು ವರ್ಷನ ಇರ್ಬೋದು, ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಮದುವೆ ಆಯ್ತಾ ಇದ್ದಾರೆ. ಇದ್ರ ಬಗ್ಗೆ ಆರೋಗ್ಯ ಇಲಾಖೆಯವರು ಮತ್ತೆ ಆಶಾ ಕಾರ್ಯಕರ್ತರು ಅವರೆಲ್ಲ ಗಮನ ಹರಿಸ್ಬೇಕು ಇಲ್ಲಿ ಸ್ಥಳೀಯರು. ಮತ್ತೆ ನಮ್ಮ ಸ್ಥಳೀಯ ಹೆಣ್ಮಕ್ಳ ಮೇಲೆ ಅವ್ರು ನೋಡೋ ದೃಷ್ಟಿನೇ ಒಂಥರ ಐತೆ. ಭಾನುವಾರ ಇಲ್ಲಿ ನಾವು ಸಂತೆಗೆ ಬಂದ್ರೆ ಅರ ಬೇರೆ ಬಟ್ಟೆ ಹಾಕೋ ಬರ್ತಾರೆ. ಅದ್ರ ಬಗ್ಗೆ ನಾವು ಕೇಳಕ್ ಹೋದ್ರೆ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ. ಅದು ಹಂಗಾಗಿ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಯಾರಿಗೆ ಬರುತ್ತೆ, ಈಗ ಪೊಲೀಸ್ ಇಲಾಖೆ ಕೊಟ್ಟಿದ್ವಿ, ಗ್ರಾಮ ಪಂಚಾಯತಿ ಕೊಟ್ಟಿದ್ವಿ, ಮತ್ತೆ ರೆವಿನ್ಯೂ ಎಲ್ಲ ಕೊಟ್ಟಿದ್ವಿ. ಇದಾಗಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ I ಜಿನೂ ಮೀಟ್ ಮಾಡಿ ಅವರಿಗೂ ಸಾಥ ಕೊಟ್ಟಿದ್ವಿ. ಇದ್ರ ಬಗ್ಗೆ ಯಾವುದೇ ತರಹದ ಕ್ರಮ ಕೈಗೊಂಡಿಲ್ಲ. ಇದು ಇವತ್ತು ನಾವೆಲ್ಲ ಗ್ರಾಮಸ್ಥರು ಒಟ್ಟಿಗೆ ಸೇರಿದ್ವಿ. ಇವತ್ತು ಇವರಿಗೆ ಎಲ್ಲರಿಗೂ ನಾವು ಹೇಳ್ತಾ ಇದೀವಿ, ಇವತ್ತು ನಾವು ಮನವಿ ಕೊಡ್ತಾ ಇದೀವಿ. ಮುಂದೆ ದಿನ ಏನಾದರೂ ಗಲಾಟೆ ಘರ್ಷಣೆ ಆದ್ರೆ ಇವರೇ ಹೊಣೆಗಾರರಾಯ್ತಾರೆ. ದಯವಿಟ್ಟು ಇದ್ರ ಬಗ್ಗೆ ಸಂಬಂಧಪಟ್ಟವರು ಇದ್ರ ಬಗ್ಗೆ ಕ್ರಮ ಕೈ ಇಲಾಖೆಗಳು ಕ್ರಮ ಕೈಗೊಳ್ಬೇಕಾಗಿ ಕೇಳ್ತಾರೆ.
ಸ್ವಾಮಿ ನೋಡಿ, ನಮಗೆ ಅಸ್ಸಾಂ ಅವರಿಂದ ಭಾರಿ ಸಮಸ್ಯೆ ಆಯ್ತಾ ಇದೆ. ಅವರು ಇಲ್ಲಿ ಬಂದು ತುಂಬ ಯಂಗ್ ಸ್ಟಾರ್ ಎಲ್ಲ ಬಂದು ಕೆಲಸ ಮಾಡ್ತಾ ಇಲ್ಲ, ಸುಮ್ಮನೆ ಕಳ್ತನ ಅದು ಇದು ಎಲ್ಲ ಬಂದು ಮಾಡ್ತಾ ಇದ್ದಾರೆ. ಆಗಿರೋದ್ರಿಂದ ಸಮಸ್ಯೆ ಆಗ್ತಾ ಇದೆ. ಮತ್ತೆ ಇಲ್ಲಿ ಲೋಕಲ್ ಹೆಂಗ್ ಹೆಣ್ಮಕ್ಳನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇರೋದ್ರಿಂದ ಇಲ್ಲಿ ಹೆಣ್ಣು ಹೆಂಗಸರು ತಿರುಗಾಡದೆ ಕಷ್ಟ ಆಗಿದೆ. ರಾತ್ರಿ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ಹನ್ನೆರಡು ಗಂಟೆವರೆಗೂ ರೋಡಲ್ಲಿ ಓಡಾಡ್ಕೊಂಡು ಭಾರಿ ಸಮಸ್ಯೆ ಕೊಡ್ತಾ ಇದ್ದಾರೆ. ಮತ್ತೆ ನಿದ್ರೆ ಮಾಡಕ್ ಬಿಡ್ತಾ ಇಲ್ಲ, ಭಾರಿ ವಾಯ್ಸು ಎಲ್ಲ ರೈಸ್ ಮಾಡ್ಕೊಂಡು ಭಾರಿ ತೊಂದರೆ ಕೊಡ್ತಾ ಇದ್ದಾರೆ. ಆಗಿರೋದ್ರಿಂದ ಮತ್ತೆ ನಮ್ಮ ಕೊಡ್ಲಿಪೇಟೆಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಪೊಲೀಸ್ ಇಲಾಖೆಯಲ್ಲಿ ಸ್ಟಾಫು ಸ್ವಲ್ಪ ಕಡಿಮೆ ಇರೋದ್ರಿಂದ ಸ್ವಲ್ಪ ರೈಟ್ರು ಅವರು ಇವರಿಗೆ ಹಾಕ್ಬೇಕು ಹಾಕ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೇಳ್ಕೊಳ್ತೀವಿ ಜಿಲ್ಲಾಡಳಿತಕ್ಕೆ. ಮತ್ತೆ ಇಲ್ಲಿ ಪೊಲೀಸ್ ಅವರು ಆ ಕಡೆ ಹೋದ್ರೆ ಈ ಕಡೆ ಬೇರೆಯವ್ರು ಗಲಾಟೆ ಮಾಡ್ತಾರೆ. ಅವರಿಗೆ ಎರಡು ಮೂರು ಜನ ಇರೋದ್ರಿಂದ ಆ ಕಡೆ ಈ ಕಡೆ ಎಲ್ಲ ಕಡೆ ನೋಡ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ದಯವಿಟ್ಟು ಇದ್ರ ಬಗ್ಗೆ ಜಿಲ್ಲಾಡಳಿತ ಸ್ವಲ್ಪ ಗಮನ ಹರಿಸ್ಬೇಕು. ಮತ್ತೆ ಅವ್ರು ಇನ್ನೊಂದು ಏನಂತ ಹೇಳಿದ್ರೆ, ಸರ್ಕಾರ ನಮ್ಮಲ್ಲಿ ಇಡೀ ಸರ್ಕಾರನೇ ಏನ್ ಮಾಡಿದೆ ಅಂತ ಹೇಳಿದ್ರೆ, ಪ್ಲಾಸ್ಟಿಕ್ ನಿರ್ಮೂಲನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಭಾರಿ ಪ್ರಯತ್ನ ಪಡ್ತಾ ಇದೆ. ಅವ್ರು ಬ ಅವ್ರು ಏನ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಬರೀ ಇಲ್ಲಿ ಹನ್ಸು ಪಾನ್ ಪರಾಗು ರಾ ಇದು ತಿಂದು ಎಲ್ಲ ಬರೀ ಪ್ಲಾಸ್ಟಿಕ್ ಮಯನೇ ಮಾಡ್ತಾ ಇದಾರೆ ಊರೆಲ್ಲಾನೆ. ಅದರಿಂದ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. ಅದನ್ನು ಸ್ವಲ್ಪ ಜಿಲ್ಲಾಡಳಿತ ಕ್ರಮ ತಗೋಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ವಿ. ಜನಗಳು ಸ್ವಲ್ಪ ಓಡಾಡಕ್ಕೆ ರೋಡು ಸಹ ಬಿಡ್ತಾ ಇಲ್ಲ, ಅವರು ತಿರ್ಗಾಡಕ್ಕೂ ಸಹ ಬಿಡ್ತಾ ಇಲ್ಲ. ನಾಳೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅದು ಎಲ್ಲರಿಗೂ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಜಿಲ್ಲಾಡಳಿತನ ನಾವು.
ನನ್ನ ಹೆಸರು ಅವಿನಾಶ್, ಒಕ್ಕಲಿಗ ಯುವ ವೇದಿಕೆ ಸೆಕ್ರೆಟರಿ ಮಾತಾಡ್ತಿರೋದು. ನಮ್ಮ ಅಸ್ಸಾಂ ಅವರಿಂದ ನಮಗೆ ತುಂಬ ತೊಂದರೆ ಆಗ್ತಿದೆ. ಒಂದು ಮನೆಗೆ ಎನ್ ಒ ಸಿ ತಗೋತಾರೆ, ಹತ್ತು ಮನೆಗೆ ಹಂಗೆ ಬಾಡಿಗೆ ಕೊಡ್ತಿದ್ದಾರೆ. ಮತ್ತು ಟಾರ್ಪಲ್ ಕಟ್ಕೊಂಡು ತುಂಬ ಮನೆಗಳು ಟಾರ್ಪಲ್ ಕಟ್ಕೊಂಡಿದ್ದಾರೆ. ಮತ್ತು ಒಂದು ಮನೇಲಿ ಇಪ್ಪತ್ತು ಜನ ಇಪ್ಪತ್ತೈದು ಜನ ಇದ್ದಾರೆ. ವಾಟರ್ ಬಿಲ್ ಒಂದು ಕಟ್ತಾರೆ, ಎಲ್ಲರೂ ಅದನ್ನೇ ಯೂಸ್ ಮಾಡ್ಕೋತಾರೆ. ಅದರಿಂದ ತುಂಬ ತೊಂದರೆ ಆಗಿದೆ. ಗ್ರಾಮಸ್ಥರಿಗೆ ನೀರಿನ ತೊಂದರೆಗಳು ತುಂಬ ಆಗ್ತಿದೆ. ಮತ್ತು ಅವರು ರಾತ್ರಿ ಹತ್ತು ಗಂಟೆ ಮೇಲೆಲ್ಲ ಒಂದು ಅರೆ ಬರದೆ ಅರೆ ಬರೆ ಬಟ್ಟೆ ಹಾಕೊಂಡು ಓಡಾಡ್ತಿದ್ದಾರೆ. ಮತ್ತು ಫೋನಲ್ಲಿ ಜೋರಾಗಿ ಕಿರಿಚಾಡ್ಕೊಂಡು ಇಲ್ಲಿನ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಿದೆ. ಹನ್ನೊಂದು ಗಂಟೆ ಮೇಲೆ ಇಲ್ಲಿ ಕಡೆಪೇಟೆ ದೇವಸ್ಥಾನದ ಪಕ್ಕದಲ್ಲಿ ಅಲ್ಲಿ ಇಲ್ಲಿ ಸುಮ್ಮನೆ ಕೂತ್ಕೊಂಡು ಸುಮ್ಮನೆ ಒಂದು ಹತ್ತು ಹದಿನೈದು ಜನ ಗುಂಪು ಮಾಡ್ಕೊಂಡು ಕೂತಿರ್ತಾರೆ. ಅದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆ. ಮತ್ತು ವೆಹಿಕಲ್ಗಳಲ್ಲಿ ಒಂದು ಒಂದು ಪಿಕಪ್ಪಲ್ಲಿ ಹತ್ತು ಜನ ಇಪ್ಪತ್ತು ಜನ ಐವತ್ತು ಜನದವರೆಗೂ ತುಂಬ್ತಾ ಇದ್ದಾರೆ. ಅದು ತುಂಬ ತೊಂದರೆ ಆಗ್ತಿದೆ. ಮತ್ತು ಭಾನುವಾರ ಸಂತೆಲಿಗೆಲ್ಲ ಟವಲ್ ಗಿವಲ್ ಎಲ್ಲ ಕಟ್ಕೊಂಡು ಬರ್ತಿದ್ದಾರೆ. ಎಲ್ಲರಿಗೂ ಇಲ್ಲಿ ಲೋಕಲ್ಸ್ಗೆ ಮುಜುಗರ ಉಂಟು ಮಾಡ್ತಿದೆ. ಅದರಿಂದ ಅದೇ ಅದೇ ವಿಷಯವಾಗಿ ನಾವು ಇಲ್ಲಿ ಎಸ್ ಐ ಸಾಹೇಬರು ಮತ್ತು ಸರ್ಕಲ್ ಸಾಹೇಬರು ಎಲ್ಲ ಇದ್ದರು. ಅವರಿಗೆ ಲೆಟ್ರ್ ಕೊಟ್ಟಿದ್ವಿ. ಅವರು ನಾವು ಪಂಚಾಯತಿಗೆ ಒಂದು ಲೆಟ್ರ್ ಕೊಟ್ಟಿದ್ದೀವಿ. ಅವರು ಇದ್ರ ಬಗ್ಗೆ ನಾವು ತನಿಖೆ ತಗೋತೀವಿ ಅಂತ ಹೇಳಿದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಮೇಲಧಿಕಾರಿಗಳು ಸ್ವಲ್ಪ ಗಮನ ಹರಿಸಿ ಇದನ್ನ ನಮಗೆ ತೆರವು ಮಾಡಿಕೊಟ್ರೆ ನಮ್ಮ ಲೋಕಲ್ ಜನಗಳಿಗೆ ತುಂಬ ಅನುಕೂಲ ಆಗುತ್ತೆ. ಮತ್ತೆ ಅಸ್ಸಾಂ ಅವರು ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ರೋಡಿಗೆ ಬಿಟ್ಟಿರ್ತಾರೆ. ಆ ಕಡೆಯಿಂದ ವೆಹಿಕಲ್ ಬರ್ತಿರುತ್ತೆ, ಇವ್ರು ರೋಡಿಗೆ ಅಡ್ಡ ಬಂದ್ಬಿಟ್ಟಿರ್ತಾರೆ. ರೋಡಿಗೆ ಬಂದ್ರಿಂದ ನಮಗೆ ಕಂಟ್ರೋಲ್ ಮಾಡೋಕ್ಕೆ ತುಂಬ ಅಂದರೆ ತುಂಬ ಸಮಸ್ಯೆ ಆಗ್ತಿದೆ. ನಮ್ಮ ಭಾಗದಲ್ಲಿ ಇವರು ಅತಿ ಹೆಚ್ಚು ಆಗಿರೋದ್ರಿಂದ ದಯವಿಟ್ಟು ಇದ್ರ ಬಗ್ಗೆ ಮೇಲಾಧಿ ಮೇಲಾಧಿಕಾರಿಗಳು ಗಮನ ಹರಿಸಿ ಇದನ್ನ ನಮಗೆ ತೆರವು ಮಾಡಿಕೊಟ್ರೆ ತುಂಬಾ ಅನುಕೂಲ ಆಯ್ತದೆ. ದಯವಿಟ್ಟು ಇದ್ರ ಬಗ್ಗೆ ಮೇಲಾಧಿಕಾರಿಗಳು ಸ್ವಲ್ಪ ಗಮನ ಹರಿಸಬೇಕಾಗಿ ಕೇಳ್ಕೊತೀವಿ.
ಮಾದಕ ವಸ್ತುಗಳೆಲ್ಲ ಯೂಸ್ ಮಾಡ್ಕೊಂಡು ಬೈಕ್ ಓಡಿಸ್ತಾ ಇರ್ತಾರೆ. ಮತ್ತೆ ಇಲ್ಲಿನವರು ಅವ್ರ ನೋಟಗಳೇ ಒಂಥರ ನೋಟಗಳೇ ಅವ್ರ ಹತ್ರ ಅವ್ರದ್ದೊಂದು ನೋಟಗಳೇ ಕೆಟ್ಟದಾಗಿರುತ್ತೆ. ಅದರಿಂದ ನಮಗೆ ಯಾವುದೇ ಭದ್ರತೆ ಇರುವುದಿಲ್ಲ. ಮತ್ತೆ ನಾವು ಎಲ್ಲಾದರೂ ಮನೆ ಗಂಡಸರು ಎಲ್ಲರೂ ಹೊರಗಡೆ ಹೆಂಗಸರುಗಳನ್ನ ಬಿಟ್ಟು ಹೋಗೋಕೆ ಭಯ ಆಗುವಂಥ ಪರಿಸ್ಥಿತಿ ಬಂದಿದೆ. ಜಾಸ್ತಿ ಬರೋದ್ರಿಂದ ಒಂದ್ ಮನೇಲಿ ಒಬ್ರು ಕೆಲಸ ಮಾಡ್ತಿರ್ತಾರೆ, ಬಾಕಿಯವ್ರು ಯಾರು ಕೆಲಸ ಮಾಡ್ತಿರಲ್ಲ, ಒಬ್ರು ಮಾತ್ರ ದುಡಿತಿರ್ತಾರೆ. ಇನ್ನು ಹತ್ತು ಹದಿನೈದು ಜನ ಸುಮ್ಮನೆ ಪೌಲಿ ಹೇಳ್ಕೊಂಡು ಅಳಿತಾ ಇರ್ತಾರೆ. ದಯವಿಟ್ಟು ಇದ್ರ ಬಗ್ಗೆ ಜಿಲ್ಲಾ ಉಸ್ತುವಾರಿಗಳು, ಜಿಲ್ಲಾಧಿಕಾರಿಗಳು ಗಮನ ಹರಿಸ್ಬೇಕು. ತುಂಬಾ ಅಂದ್ರೆ ತುಂಬಾ ಸಮಸ್ಯೆ ಆಗಿರುತ್ತೆ. ಬೆಳಗ್ಗೆಯಿಂದ ಎಂಟು ಗಂಟೆಯಿಂದ ಅವರು ಬಸ್ ಸ್ಟ್ಯಾಂಡ್ಗಳನ್ನ ಸುತ್ತಕ್ಕೆ ಶುರು ಮಾಡಿದ್ರೆ ರಾತ್ರಿ ಹನ್ನೆರಡು ಗಂಟೆ ತನಕ ಮನೆಗೆ ಹೋಗಲ್ಲ. ಇದ್ರ ಬಗ್ಗೆ ಮಾದಕ ವಸ್ತುಗಳೆಲ್ಲ ಯೂಸ್ ಮಾಡ್ತಾರೆ, ಡ್ರಿಂಕ್ಸ್ ಮಾಡ್ಕೊಂಡು ಗಾಡಿ ಓಡಿಸ್ತಾರೆ. ಮತ್ತು ಅಸ್ಸಾಂ ಅವರು ಯಾರಿಗೂ ಡಿ ಎಲ್ ಇರೋದ್ರಿಂದ ಮೂರು ಜನ ನಾಲ್ಕು ಜನ ಬೈಕಲ್ಲಿ ಓಡಾಡ್ತಾ ಇದ್ದಾರೆ. ಬೈಕಲ್ಲಿ ತುಂಬ ಜೋರಾಗಿ ಓಡಾಡ್ತಾರೆ. ಆ ಕಡೆಯಿಂದ ಯಾರು ವಯಸ್ಸಾಗಿರೋರು ಬಂದರೆ ಗುದ್ಕೊಳ್ಳೋದು, ಆ ಥರ ಪರಿಸ್ಥಿತಿಗಳಾಗ್ತಾ ಇದೆ. ದಯವಿಟ್ಟು ಇದ್ರ ಬಗ್ಗೆ ಜಿಲ್ಲಾಧಿಕಾರಿಗಳು, ಮೇಲಾಧಿಕಾರಿಗಳು, ಉಸ್ತುವಾರಿಗಳು.
ಈ ಸಂದರ್ಭ ಒಕ್ಕಲಿಗರ ವೇದಿಕೆಯ ಮಾಜಿ ಅಧ್ಯಕ್ಷ ನಾಗೇಶ್, ಕಾರ್ಯದರ್ಶಿ ಅವಿನಾಶ್, ವಾಸಿಂ, ಮಾಜಿ ಸೈನಿಕರಾದ ಮನುಕುಮಾರ್, ವಿಜಯಕುಮಾರ್, ಕೆಪಿಸಿ ಮಂಜು, ಅನಿಲ್ ಮತ್ತಿತರರು ಹಾಜರಿದ್ದರು.